ಕಿ ಅತ್ಯಾಚಾರ ಪ್ರಕರಣ ಖಂಡಿಸಿ ಶಿಳ್ಳೆ ಸಮುದಾಯದಿಂದ ಪ್ರತಿಭಟನೆ ಬೆಂಗಳೂರಿನ ಅರಸೀಕೆರೆಯಲ್ಲಿ ಕೊಪ್ಪಳ ಮೂಲದ ಚಿಳ್ಳೆ ಖ್ಯಾತ ಸಮುದಾಯದ ಅಪ್ರಾಪ್ತ ಬಾಲಕಿ ಅರುಣಾ ಮೇಲೆ ಆದ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವನ್ನು ಖಂಡಿಸಿ ಕರ್ನಾಟಕ ರಾಜ್ಯ ವ ಶಿಳ್ಳೆ ಖ್ಯಾತರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಶಿಳ್ಳೆ ಖ್ಯಾತರ ಸಮುದಾಯದ ವಿಜಯನಗರ ಜಿಲ್ಲಾ ಘಟಕ ಹಾಗೂ ಹೂವಿನ ಹಡಗಲಿ ತಾಲೂಕು ಶಿಳ್ಳೆ ಖ್ಯಾತರ ಸಮುದಾಯದ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿನ ವಿವಿಧ ತಾಲೂಕುಗಳ ಶಿಳ್ಳೆ ಖ್ಯಾತ ಸಮುದಾಯದ ಘಟಕಗಳ ಮುಖಂಡರು ಹೂವಿನ ಹಡಗಲಿಯಲ್ಲಿ ಪ್ರತಿಭಟನೆ ನಡೆಸಿ ಆರೋಪಿಗಳನ್ನು ಗಲ್ಲಿಗೇರಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ ಹೂವಿನ ಹಡಗಲಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಅವರ ಶಿಲಾಮೂರ್ತಿಗೆ ಗೌರವ ಸಮರ್ಪಿಸಿ ಪ್ರತಿಭಟನೆ ಆರಂಭಿಸಲಾಯಿತು ಪ್ರತಿಭಟನಾ ಮೆರವಣಿಗೆ ಪ್ರಮುಖ ರಸ್ತೆ ಹಾಗೂ ಪ್ರಮುಖ ವೃತ್ತಗಳ ಮೂಲಕ ಸಂಚರಿಸಿ ತಹಶೀಲ್ದಾರರ ಕಚೇರಿವರೆಗೂ ಪ್ರತಿಭಟನೆ ಮೆರವಣಿಗೆ ನಡೆಸಿದರು ಮೆರವಣಿಗೆಯಲ್ಲಿ ಪ್ರಕರಣವನ್ನು ಖಂಡಿಸಿ ಹಾಗೂ ಆರೋಪಿಗಳನ್ನು ಗಲ್ಲಿಗೇರಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ಮೆರವಣಿಗೆ ನಡೆಸಿದರು ಅಲೆಮಾರಿ ರಾಜ್ಯ ಶಿಲೆ ಖ್ಯಾತ ಸಂಘದ ಹಡಗಲಿ ಘಟಕದ ಅಧ್ಯಕ್ಷರಾದ ದೊಡ್ಡಮನಿ ಪರಶುರಾಮಪ್ಪ ಗೌರವಾಧ್ಯಕ್ಷರಾದ ಕೆಸಿ ಪರಶುರಾಮಪ್ಪ ವಿಜಯನಗರ ಜಿಲ್ಲೆ ಅಲೆಮಾರಿ ಅನುಷ್ಠಾನ ಸಮಿತಿ ಸದಸ್ಯರು ಹಾಗೂ ಅಂಗೂರಿನ ಯುವಕರು ವಿಜಯನಗರ ಜಿಲ್ಲಾ ಶಿಳ್ಳೆ ಖ್ಯಾತ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಕೂಡ್ಲಿಗಿ ಗೌರಮ್ಮ ಮಹಾಂತೇಶ್ ಶಿಂದೆ ಉಪಾಧ್ಯಕ್ಷರಾದ ಗಾಳೆಮ್ಮ ಗುಡಿಯ ಹನುಮಕ್ಕ ಅಂಗೂರು ಪರಶುರಾಮ ಅಂಗೂರು ಭೀಮಣ್ಣ ಗಾಳೆಮ್ಮನ ಗುಡಿಯ ಮಂಜುನಾಥ ಅಂಗೂರಿನ ಸಮಸ್ತ ಶಿಳ್ಳೆ ಖ್ಯಾತ ಬಂಧುಗಳು ಕುಲ ಬಾಂಧವರು ವಿವಿಧ ದಲಿತ ಪರ ಸಂಘಟನೆಗಳು ಪದಾಧಿಕಾರಿಗಳು ವಿವಿಧ ಅಲೆಮಾರಿ ಸಂಘಟನೆಗಳು ಕುರುಬ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸೇರಿದಂತೆ ಹಲವಾರು ಅಲೆಮಾರಿ ಸಂಘಟನೆಗಳು ಸೋಷಿಯಲ್ ಡೆಮಾಕ್ರಟಿಕ್ ಸಂಘಟನೆಗಳ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ ಘಟನೆಯನ್ನ ಖಂಡಿಸಿದರು ಹಾಗೂ ಆರೋಪಿಗಳನ್ನ ಗಲ್ಲಿಗೇರಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದರು ಪ್ರಕರಣದ ಮಾಹಿತಿ ಏನೆಂದರೆ ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ಹೊಸಬಂಡಿ ಹರ್ಲಾಪುರ ಗ್ರಾಮದ ವಾಸಿಗಳಾದ ನಾಗಪ್ಪ ಮತ್ತು ರೇಣುಕಮ್ಮ ಕುಟುಂಬವು ಬೆಂಗಳೂರಿನಲ್ಲಿ ದುಡಿಮೆಗಾಗಿ ಕೆಲಸಕ್ಕೆ ಅರ ಅರಸಿ ವಲಸೆ ಹೋಗಿದ್ದು ಅವರು ಬೆಂಗಳೂರಿನ ತಾವರೆಕೆರೆಯಲ್ಲಿ ಅವರ ಮಗಳಾದ ಅರುಣ ಹದಿನಾಲ್ಕು ವರ್ಷದ ಬಾಲಕಿಯೊಂದಿಗೆ ವಾಸವಿದ್ದು ತಾವರೆಕೆರೆಯ ಅವರ ಮನೆಯಲ್ಲಿ ಒಬ್ಬಳೇ ಹುಡುಗಿ ಇದ್ದಾಗ ಅವಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದಾರೆ ಘಟನೆಯ ನಂತರದ ದಿನಗಳಲ್ಲಿ ಆರೋಪಿಯನ್ನು ತಾವರೆಕೆರೆ ಪೊಲೀಸ್ ಠಾಣೆಯಲ್ಲಿ ಬಂಧಿಸಲಾಗಿದೆ ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ಗಲ್ಲಿಗೇರಿಸಬೇಕೆಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಹೂವಿನ ಹಡಗಲಿ ತಹಶೀಲ್ದಾರ್ ಅವರ ಮೂಲಕ ಹಕ್ಕೊತ್ತಾಯ ನೀಡಲಾಯಿತು ಒಂದೇ ಮಾತರಂ ವಿಜಿ ವೃಷಭೇಂದ್ರ ಕೂಡ್ಲಿಗಿ ದುಡಿಲಿಕ್ಕೆ ಬೆಂಗಳೂರಿಗೆ ಜಾಲೇ ಕೆಲಸ ಮಾಡಲಿಕ್ಕೆ ಹೋದಂತಹ ನಾಗಪ್ಪ ರೇಣುಕ ಇವರ ಮಗಳಾದ ಅರುಣ ಇವರನ್ನ ಹದಿನಾಲ್ಕು ವರ್ಷದ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಕೊಲೆಗೆ ಎದ್ದಿದ್ದಾರೆ ಆ ಕಾಮಕನನ್ನ ನಮ್ಮ ಅಲೆಮಾರಿ ಕುಟುಂಬದವರಿಗೆ ಸರ್ಕಾರದಿಂದ ಸಹಾಯಧಾನವನ್ನು ಕೊಡಿಸುವುದರ ಮುಖಾಂತರವಾಗಿ ಕಾಮುಕನನ್ನ ಗಲ್ಲಿಗೆ ಏರಿಸಬೇಕು ಮುಂದೆ ಈ ತರ ಯಾವುದೇ ಘಟನೆಗಳ ನಡೆಯಲಾರದೆ ಸರ್ಕಾರವನ್ನ ನೋಡಿಕೊಳ್ಬೇಕು ಅಲೆಮಾರ ಸಂಘಟನೆಗಳು ಮತ್ತು ದಲಿತ ಸಂಘಟನೆಗಳು ತುಂಬಾ ಚಿಕ್ಕದಾಗಿರುವುದರಿಂದ ದೌರ್ಜನ್ಯ ರೀತಿ ಬಹಳ ಆಗ್ತಾ ಇದೆ ದೌರ್ಜನ್ಯಕ್ಕೆ ತಹಶೀಲ್ದಾರರು ಮತ್ತು ಮುಖ್ಯಮಂತ್ರಿಯವರು ಸಹಕರಿಸಿ ನಮ್ಮ ಜನಾಂಗಕ್ಕೆ ಒತ್ತುವರಿ ಕೊಟ್ಟು ಅದು ಒಂದು ನ್ಯಾಯವನ್ನ ಒದಗಿಸಿಕೊಳ್ಬೇಕಾಗಿ ಕೇಳ್ಕೊತಾ ಇದ್ದೇವೆ ಯಾಕಂತಂದ್ರೆ ಇಲ್ಲಿ ಚಿಕ್ಕದಾದ ಸಮುದಾಯ ಅಲೆಮಾರಿಯಾಗಿ ಊರು ಊರು ಅಡ್ಡಾಡ್ತಾ ತಿರುಗಾಡ್ತಾ ಜೀವನ ಈ ಸಮಾಜ ಈ ಸಮಾಜಕ್ಕೆ ಸರ್ಕಾರವನ್ನ ಕೈ ಎತ್ತಿ ನೋಡ್ಬೇಕು ನಮ್ಮ ಜನಾಂಗಕ್ಕೆ ಹಾಗೂ ಅನ್ಯ ಜನಾಂಗಕ್ಕೂ ಕೂಡ ಈ ಪೋಸ್ಕೋ ಕಾಯ್ದೆ ಇರ್ತಕ್ಕಂತ ಮಾಡ್ತಕ್ಕಂತ ಈ ಯಜಮಾನನಿಗೆ ಗಲ್ಲು ಶಿಕ್ಷಣ ಕೊಡಿಸಬೇಕು ಗಲ್ಲುಗೆಸಿದ್ರೆ ಮಾತ್ರ ನಮ್ಮ ಎಲ್ಲ ಕುಟುಂಬಗಳಿಗೆ ನಿಧಾನ ಆಗ್ತದೆ ಯಾಕಂದ್ರೆ ಆ ನಮ್ಮ ಪಾಪು ಸತ್ತೋಗ್ಬಿಟ್ಟಿದೆ ಅದರ ಮುಖಾಂತರ ಸಂಘಟನೆಯನ್ನು ಮಾಡ್ತಾ ಇದ್ದೇವೆ ಸಂಘಟನೆ ಮುಖಾಂತರವಾಗಿ ನಮ್ಮ ಸಂಘಟನೆಗೆ ಕಿವಿಗೊಟ್ಟು ತಾವು ಸರ್ಕಾರದವರು ಇವರನ್ನ ಗಲ್ಲಿಗೆ ಗಲ್ಲಿಗೆರಿಸಿದ್ರೆ ನಮ್ಗೆ ಸಮಾಧಾನ ಆಗುತ್ತೆ ಅಂತ ಹೇಳಿ ನಮ್ಮಲ್ಲಿ ಮನವಿ ಪೂರ್ವಕವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ ನಮ್ಗೆ ಎಲ್ಲಾ ಸಂಘಟನೆಗಳನ್ನ ಸಪೋರ್ಟ್ ಮಾಡಿದ್ದೇನೆ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ ಈ ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಕೆ ಸಿ ಪರಶುರಾಮ್ ಅವರು ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ ಎಲ್ಲಾರೈಲಿಗೆ ಹಾಕಿ ತಪ್ಪು ಮಾಡಿದ್ರು ಜೈಲಿಗೆ ಹಾಕೋದು ಕೈ ಬಿಟ್ಬಿಡೋದು ಹಣಮಂತರವಾಗಿ ಅವ್ರನ್ನ ಹೊರಗೆ ತಂದು ಬಿಡೋದು ಭಯ ಅನ್ನೋದು ಇಲ್ವೇ ಇಲ್ಲ ಹೆಣ್ಮಕ್ಳನ್ನ ಈ ರೀತಿ ಅತ್ಯಾಚಾರ ಮಾಡೋರ್ನ ಒಬ್ಬ

ಕಲಿತೆಡೆದಂತೆ ಗಣ್ಣಿನ ಬಗ್ಗೆ ಬಹಳ ವಿಸ್ತಾರವಾಗಿ ನೆಚ್ಚಿನ ಗೌರವ ಮಹಿಳಾ ಸಂಘದ ಅಧ್ಯಕ್ಷರು ಧನ್ಯವಾದಗಳು ಹಾಗೆಯೇ ರಾಜ್ಯಮಟ್ಟದ ಮಟ್ಟದ ಕಲಾವಿದರಾಗಿರ್ತಕ್ಕಂಥ ಕೆ ಸಿ ಪುರುಸ್ವಾಮಿ ಅವರು ಈ ದೇವಿ ಕುರಿತು ಮಾತನಾಡಬೇಕಾಗಿ ಅಲಿಮಾಡು ಸಮುದಾಯ ಕೂಟ ಹೂಮಿಡದಲ್ಲಿ ಆಯೋಜಿಸಿದ ಅರುಣ ಎಂಬ ಬಾಲಕಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ದುಷ್ಕರ್ಮಿ ಈಗಾಗಲೇ ಜೈಲಿನಲ್ಲಿದ್ದಾರೆ ಇಂಥ ನೌಕನನ್ನ ಗಲ್ಲಿಗೇರಿಸಬೇಕು ತಳ ಸಮುದಾಯ ನನ್ನಂತ ಸಮುದಾಯಕ್ಕೆ ನ್ಯಾಯವನ್ನ ಒದಗಿಸಬೇಕು ಈ ಒಂದು ಇಂಥ ಸುಂದರ ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರತಿಭಟನೆಯಲ್ಲಿ ಭಾಗವಹಿಸತಕ್ಕಂಥ ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಯ ಎಲ್ಲ ನನ್ನ ನಮ್ಮ ಈ ಪ್ರತಿಭಟನೆಗೆ ಸಂಪೂರ್ಣ ಸಹಕಾರವನ್ನ ಹಡಗಲಿಯ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು ಮಾಡಿದ್ದಾರೆ ಮಾಧ್ಯಮ ವರ್ಗದವರು ಮಾಡಿದ್ದಾರೆ ವಿವಿಧ ದಲಿತ ಪರ ಸಂಘಟನೆಗಳು ಮಾಡಿದ್ದಾರೆ ಅವರಿಗೆಲ್ಲರಿಗೂ ನಾನು ನಮ್ಮ ಮುಂಗ್ ಹಡಗಲಿಯ ಅಲಿಮಾರಿ ಸಮುದಾಯದ ಒಕ್ಕೂಟದ ಪರವಾಗಿ ತುಂಬ ಧನ್ಯವಾದ ಹೇಳಿ ಅರಣ ಎಂಬ ಬಾಲಕಿಯ ಕುಟುಂಬಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಎರಡು ಸರ್ಕಾರಗಳು ಪರಿಹಾರವನ್ನ ಒದಗಿಸಿ ಆ ಬಡ ಕುಟುಂಬಕ್ಕೆ ನ್ಯಾಯವನ್ನ ದೊರಕಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಹೇಳ್ತಾ ನನಗೆ ಈ ಕಾರ್ಯಕ್ರಮದಲ್ಲಿ ಕೇವಲ ಎರಡೇ ದಿವಸದಲ್ಲಿ ನಾವು ನಮ್ಮ ಮಾವನವಾದಂತ ಪರಶುರಾಮ್ ದೊಡ್ಡಮನಿಯವರು ಒಂದೆತ್ತ ಹತ್ತಕ್ಕು ಎರಡೇ ದಿವಸದಲ್ಲಿ ಆಯೋಜನವನ್ನ ಈ ಆಯೋಜನವನ್ನ ಮಾಡಿದ್ದೇವೆ ಈ ನಮ್ಮ ಕಲೆಗೆ ಹೋಗುವ ಸಮಸ್ತ ಎಲ್ಲ ಸಮಾಜದ ಹಿರಿಯರು ಮುಖಂಡರು ಮಾಧ್ಯಮದವರು ಎಲ್ಲರಿಗೂ ನಾನು ಮತ್ತೊಂದ್ಸಲ ಧನ್ಯವಾದ ಹೇಳಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೇವೆ ಈಗಾಗಲೇ ಇನ್ನ ಕೆಲವು ನಿಮಿಷದಲ್ಲಿ ಮೊನ್ನೆ ದಂಡಾಧಿಕಾರಿಗಳು ಆಗಮಿಸಿದ್ದಾರೆ ನಮ್ಮ ಮನವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ ಎಲ್ಲರಿಗೂ ನಮಸ್ಕಾರ